Welcome to Shanthala kitchen. ಈ ದಿನ ನಾವು ಮೆಂತ್ಯ ಸೊಪ್ಪಿನ ಬಾತ್ ಮಾಡೋಣ. ಇದು ಬೆಳಗ್ಗೆ ಟಿಫನ್ಗೂ ಆಗುತ್ತೆ, ಮತ್ತು ಬಾಕ್ಸ್ಗೂ ಕೂಡ ಮಕ್ಕಳಿಗೆ ಮತ್ತು ಆಫೀಸ್ಗೆ ಹೋಗುವಂಥವ್ರಿಗೆ ಹಾಕೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇದು ಸಂಜೆ ಇದಕ್ಕೆ ನಾವು ಕಾಯಿನ ಉಪಯೋಗಿಸ್ತಾ ಇರೋದ್ರಿಂದ ಸಂಜೆವರೆಗೂ ಇಟ್ಟರು ಕೂಡ ಏನೂ ಆಗೋದಿಲ್ಲ. ಬಾಕ್ಸಲ್ಲಿ ತೊಗೊಂಡೋದ್ರೂ ಕೂಡ ಹಾಗೆ ಮಧ್ಯಾಹ್ನವೂ ಕೂಡ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಮತ್ತು ಈಗ ಬರ್ತಾ ಇರುವಂಥ ಹಸಿ ಬಟಾಣಿನ ಉಪಯೋಗಿಸ್ಕೊಂಡು ಬಾತ್ ಮಾಡೋಣ. ಇದು one pot recipe, easy and healthy, ಮತ್ತು ಬೇಗ ಇನ್ಸ್ಟಂಟಾಗಿ ಆಗುತ್ತೆ. ಮೊದಲಿಗೆ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲಿ ಒಂದು ಐದಾರು ಹಸಿಮೆಣಸುಕಾಯಿನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹಸಿ ಶುಂಠಿ, ಮತ್ತು ಇಲ್ಲಿ ಒಂದು ಎಂಟತ್ತು ಬೆಳ್ಳುಳ್ಳಿ ಇದೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೇಕಾದರೆ ನೀವು ಇದ್ದರೆ ಉಪಯೋಗಿಸ್ಕೊಳ್ಬಹುದು. ಈಗ ಇಷ್ಟನ್ನು ಕೂಡ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇದಕ್ಕೆ ನಾನು ತೆಂಗಿನಕಾಯಿನ ಉಪಯೋಗಿಸಿಲ್ಲ. ಒಲೆ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಈಗ ಅದಕ್ಕೆ ನಾನು ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆನ ಹಾಕ್ತೆ. ಎಣ್ಣೆ ಸ್ವಲ್ಪ ಬಿಸಿಯಾಗಲಿ. ಈಗ ಅದಕ್ಕೆ ಡೈರೆಕ್ಟಾಗಿ ಈರುಳ್ಳಿನ ಸೇರಿಸೋಣ. ಈರುಳ್ಳಿ ಒಂದೇ ಒಂದು ತರ್ಟಿ ಸೆಕೆಂಡು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಏನು ಹೆಚ್ಚು ಹಾಕುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಟೊಮೊಟೊ ಮತ್ತು ಹಸಿ ಬ ಬಟಾಣಿ ಮತ್ತು ಮೆಂತ್ಯ ಸೊಪ್ಪು, ಈರುಳ್ಳಿ ಹಾಕಿದೆ. ಈಗ ಅದಕ್ಕೆ ಬಟಾಣಿನ ಹಾಕೋಣ. ಈಗ ಹಸಿ ಬಟಾಣಿ ಸಿಗ್ತಾ ಇದೆಯಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಅದರ ಜೊತೆಗೆ ನಾನಿಲ್ಲಿ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ಸಹ ಕೂಡ ಸೇರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಅದನ್ನು ಫ್ರೈ ಮಾಡೋಣ. ನೋಡಿ, ಟೊಮೊಟೊ, ಬಟಾಣಿ, ಈರುಳ್ಳಿ ಇಷ್ಟು ಕೂಡ ಫ್ರೈ ಆಗ್ತಾಯಿದೆ. ಈಗ ಅದಕ್ಕೇ ನಾವು ಮೆಂತ್ಯ ಸೊಪ್ಪನ್ನು ಸೇರಿಸೋಣ. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿರುವಂಥದ್ದು. ಈಗ ಇದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ನೋಡಿ, ಮೆಂತ್ಯ ಸೊಪ್ಪು ಕೂಡ ಸ್ವಲ್ಪ ಫ್ರೈ ಆಗಿದೆ. ತುಂಬ ಫ್ರೈ ಆಗುವಂಥ ಏನು ಅವಶ್ಯಕತೆ ಇಲ್ಲ. ನೋಡಿ, ಹಾಕಿರುವಂಥ ಮೆಂತ್ಯ ಸೊಪ್ಪು ಆಗಲೇ ಎಲ್ಲ ಎಣ್ಣೆಯಲ್ಲಿ ಬಾಡಿದೆ. ನಾನು ಸ್ವಲ್ಪ ಅದರ ಕಡ್ಡಿ ಸಹಿತನೇ ಹಾಕಿದ್ದೀನಿ, ಅದನ್ನು ಕೂಡ ಉಪಯೋಗಿಸ್ಕೊಳ್ಳೋಣ. ಸೊಪ್ಪಿನಲ್ಲಿರುವುದಕ್ಕಿಂತ ಹೆಚ್ಚು ಅಂಶಗಳು ಕಡ್ಡಿನಲ್ಲಿ, ಅದರ ಕಾಂಡದಲ್ಲಿ ಇರುತ್ತೆ. ಅದನ್ನು ಎಸೆಯೋದು ಬೇಡ, ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡು ಯೂಸ್ ಮಾಡೋಣ. ಈಗ ಅದಕ್ಕೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸೇರಿಸೋಣ.
ಮಸಾಲೆ ಹಾಕಿರೋದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ಅದರ ಹಸಿ ವಾಸನೆ ಸ್ವಲ್ಪ ಹೋಗಲಿ. ಆಲ್ರೆಡಿ ಆಗಲೇ ಗಮ್ ಅಂತ ಸ್ಮೆಲ್ಲು ಬರ್ತಾಯಿದೆ. ಈಗ ಇದಕ್ಕೇ ನಾನು ಇಲ್ಲಿ ಕಾಲು ಕೆ ಜಿ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಆಲ್ರೆಡಿ ತೊಳೆದಿಟ್ಟಿದ್ದೀನಿ. ಈಗ ಇದನ್ನು ಹಾಕೋಣ. ಅಕ್ಕಿ ನೆನೆಸೋ ಅಂಥದ್ದೇನು ಬೇಡ, ಸುಮ್ಮನೆ ತೊಳೆದ್ಬಿಟ್ಟು ಹಾಕಿದ್ರೆ ಸಾಕು. ಈಗ ಅಕ್ಕಿನೂ ಕೂಡ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ನೋಡಿ, ಇಲ್ಲಿ ಎಲ್ಲ ಅಕ್ಕಿ ಮಸಾಲೆ ಎಲ್ಲ ಕೂಡ ಹೊಂದ್ಕೊಂಡು ಹಸಿ ಸ್ಮೆಲ್ಲು ಕೂಡ ಹೋಗಿದೆ. ಈಗ ಇದಕ್ಕೆ ನೀರನ್ನ ಹಾಕೋಣ. ನಾನು ಅಕ್ಕಿ ಒಂದು ಬೌಲಲ್ಲಿ ತೊಗೊಂಡಿದ್ನಲ್ಲ, ಅದರಲ್ಲಿ ಎರಡೂವರೆಯಷ್ಟು ನಾನು ನೀರನ್ನ ಸೇರಿಸ್ತಾ ಇದ್ದೀನಿ. ನಾನು ಇಲ್ಲಿ ಏನು ಬಿಸಿ ಮಾಡಿಲ್ಲ ನೀರನ್ನ, ಹಾಗೆ ತಣ್ಣೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹಾಕಿರುವಂಥ ನೀರು ಎಲ್ಲ ಹೊಂದ್ಕೊಂಡು ಸ್ವಲ್ಪ ಅದು ನೀರು ಕುದಿಬೇಕು. ಅದು ಒಂದೆರಡು ನಿಮಿಷ ಕುದೀಲಿ. ನೋಡಿ, ಎಲ್ಲ ಕುದೀತಾ ಇದೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿನದ ಪೌಡ್ರ್ ಹಾಕೋಣ, ಮತ್ತು ಸ್ವಲ್ಪ ಗರಂ ಮಸಾಲ ಪೌಡರು ಒಂದು ಸ್ಪೂನಷ್ಟು. ನಾನು ಬೇರೆ ಯಾವುದೇ ಸ್ಪೈಸಿ ಐಟಮ್ಸ ಸೇರಿಸಿಲ್ಲ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿಣದ ಪೌಡ್ರು, ಈಗ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಈಗ ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕಿ ಸೇರಿಸ್ತಾ ಇದ್ದೀನಿ. ಮೊದಲು ಒಗ್ಗರಣೆಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೆ, ಈಗ ಎರಡು ಸ್ಪೂನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ್ರೆ ಟೇಸ್ಟು ಎನ್ಹಾನ್ಸ್ ಆಗುತ್ತೆ. ನೋಡಿ, ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಒಂದೇ ಒಂದು ಕುದಿ ಕುದ್ದ ಮೇಲೆ ಅದನ್ನು ನಾವು ಈ ಟೈಮ್ಲೇ ಉಪ್ಪು ಖಾರ ನೋಡ್ಕೊಳ್ಳೋದು. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಖಾರ ಕಡಿಮೆ ಇದೆ ಅಂತ ಅನಿಸಿದ್ರೆ ಮಾತ್ರ ಸ್ವಲ್ಪ ಅಚ್ಚ ಖಾರದ ಪುಡಿನ ಈ ಸಮಯದಲ್ಲಿ ಸೇರಿಸ್ಕೊಳ್ಬಹುದು. ನೋಡಿ, ಕುದೀತಾ ಇದೆ. ನೋಡಿ, ಈಗ ಎಲ್ಲ ಕುದೀತಾ ಇದೆ, ಮಳ್ತಾ ಇದೆ. ಅಂದರೆ ಈ ಟೈಮ್ಲಿ ಕುಕ್ಕರ ಮುಚ್ಚಳನ ಮುಚ್ಚಿ ಎರಡು ವಿಷಲ್ನ ಕುಗ್ಸೋಣ. ಎರಡು ವಿಷಲ್ ಆಗೋ ತನಕ ಒಂದು ಐದು ನಿಮಿಷ ವೆಯ್ಟ್ ಮಾಡೋಣ. ಕುಕ್ಕರ್ ಎರಡು ವಿಷಲ್ ಕೂಗಿ ಕುಕ್ಕರ್ ವಿಷಲ್ಲು ಕೂಡ ಆಗಿದೆ. ಈಗ ಅದನ್ನು ಲಿಡ್ ಓಪನ್ ಮಾಡೋಣ.
ನೋಡಿ, ಏನು ಸಖತ್ತಾಗಿದೆ ನೋಡಿ, ಎಲ್ಲ ಚೆನ್ನಾಗಾಗಿದೆ, ಉದ್ರುದ್ರಾಗಿ ಕೂಡ ಆಗಿದೆ. ಈಗ ಅದನ್ನು ಎಲ್ಲ ಹೊಂದ್ಕೊಳ್ಳೋ ರೀತಿ ಒಮ್ಮೆ ಕೈಯಾಡ್ಸೋಣ. ನೋಡಿ, ಇದಕ್ಕೆ ಉಪಯೋಗಿಸಿರೋದು ಮೆಂತ್ಯ ಸೊಪ್ಪು, ಹಸಿ ಬಟಾಣಿ ಮತ್ತು ಟೊಮೊಟೊ. ಈಗ ಇದನ್ನು ಸರ್ವ್ ಮಾಡೋಣ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಉದ್ರುದ್ರಾಗುತ್ತೆ, ಚಿತ್ರಾನ್ನ ಟೈಪು. ಮೆಂತ್ಯ ಸೊಪ್ಪಿನ ಬಾತು ರೆಡಿಯಾಗಿದೆ. ನನ್ನ ವಿಡಿಯೋಗಳನ್ನು ನೋಡಿ, ಒಂದು ನಿಮ್ಮ ಪುಟ್ಟದಾದ ಒಂದು ಲೈಕನ್ನು ನೋಡಿ, ಮತ್ತು ಒಬ್ರಿಗೊಬ್ರಿಗೂ ಶೇರ್ ಮಾಡಿದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ. ಮತ್ತು ನೀವು ಕೂಡ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಸಣ್ಣದೊಂದು ನಿಮ್ಮ ಪುಟ್ಟದೊಂದು ಲೈಕನ್ನು ಕೂಡ ನೀಡಿ, ಕಾಮೆಂಟ್ ಮಾಡಿ. Okay, thank you for my video watching.